Welcome back to my YouTube channel. ಎಲ್ಲರಿಗೂ kathakanaja ಸ್ಮಿತಾ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಪೌರ್ಣಮಿ ಕಥೆಯ 8ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟ ಆಗ್ತಿದ್ದಲ್ಲಿ ಅಥವಾ ನೀವೇನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ ಅಂದರೆ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಜೊತೆಗೆ ಲೈಕ್ ಶೇರ್ ಕೂಡ ಮಾಡಿ. ಅಂದು ಮೊದಲ ದಿನ ಆದ್ದರಿಂದ ವಿದ್ಯಾರ್ಥಿಗಳೆಲ್ಲರೂ ಕಿಕ್ಕಿರಿದು ಸೇರಿದ್ದರು. ಗೆಳೆಯರ ಜೊತೆ ತನ್ನ ಕ್ಲಾಸ್ನನ್ನು ಹುಡುಕುತ್ತಾ ಬಂದ ಅವ್ಯಕ್ತ್ ಸಪ್ತಮಿ ಇದ್ದ ಕ್ಲಾಸ್ ರೂಮಿನ ಒಳಗಡೆಯೇ ಬಂದನು. ಹಲವು ಹೂವುಗಳ ಸಾಲಿನಲ್ಲಿ ಒಂದು ಹೂವು ತನ್ನ ಕಣ್ಮನ ಸೆಳೆಯುವಂತೆ ಅವ್ಯಕ್ತ್ನ ಕಣ್ಣನ್ನು ಸೆಳೆದಿದ್ದಳು ಗೆಳತಿಯ ಜೊತೆ ನಕ್ಕು ಮಾತಾಡುತ್ತಿದ್ದ ಸಪ್ತಮಿ ಎಂಬ ಗುಳಿಕೆನ್ನೆ ಚೆಲುವೆ. ಅವಳ ಅದ್ವಿತೀಯ ಚೆಲುವನ್ನು ಕಣ್ಣು ತುಂಬಿಸಿಕೊಳ್ಳುತ್ತಾ ಯಾವುದೇ ಪರಿವೇ ಇಲ್ಲದಂತೆ ನಿಂತಿದ್ದನು ಅವ್ಯಕ್ತ್. ಅವಳ ಸೌಂದರ್ಯವೇ ಅಂಥದ್ದು. ಒಮ್ಮೆ ಅವಳನ್ನು ಯಾರಾದರೂ ನೋಡಿದರೆ ಮತ್ತೆ ಅವಳ ಮೇಲಿನಿಂದ ಕಣ್ಣನ್ನು ತೆಗೆಯಲು ಸುತರಾಮ್ ಆಗುತ್ತಿರಲಿಲ್ಲ. ಅವ್ಯಕ್ತ್ ಕೂಡ ಅಂತಹವರ ಸಾಲಿನಲ್ಲಿ ಈಗ ಸೇರಿಬಿಟ್ಟನು. ಅಷ್ಟರಲ್ಲಿ ಹಿಂದಿನಿಂದ ಬಂದ ತರಗತಿ ಅಧ್ಯಾಪಕರೊಬ್ಬರು ಎಕ್ಸ್ಕ್ಯೂಸ್ ಮೀ, ಸೈಡ್ ಪ್ಲೀಸ್ ಎಂದರು. ಅವರ ಧ್ವನಿ ಕಿವಿಗೆ ಬೀಳುತ್ತಿದ್ದಂತೆ ಎಚ್ಚರಗೊಂಡು ಅವಳ ಮೇಲೆ ಇದ್ದ ಕಣ್ಣನ್ನು ಸರಿಸಿದನು ಅವ್ಯಕ್ತ್. ಲೋ ಅವಿ, ಲೆಕ್ಚರ್ ಕಣೋ, ಸೈಡಿಗೆ ಬಾ, ಇಲ್ಲೇ ಯಾಕೆ ನಿಂತ್ಕೊಂಡಿದ್ಯಾ, ಒಳ್ಳೆ ಪ್ರತಿಷ್ಠಾಪನೆ ಮಾಡಿರೋ ವಿಗ್ರಹದ ಹಾಗೆ ಎಂದು ಅವನ ಬೆನ್ನಿನ ಹಿಂದೆ ಹೇಳಿದನು ಗೆಳೆಯ ಪೃಥ್ವಿ. ತಕ್ಷಣ ಹಿಂದೆ ಸರಿದ ಅವ್ಯಕ್ತ್, ಸಾರಿ ಸರ್, ನಾನು ನೋಡಲಿಲ್ಲ ಎಂದು ಹೇಳಿ ಅವರಿಗೆ ಜಾಗ ಬಿಟ್ಟು ಸಪ್ತಮಿಗೆ ನೇರವಾಗಿದ್ದ ಬೆಂಚಿನಲ್ಲಿ ಬಂದು ಕುಳಿತುಕೊಂಡನು. ಅವನ ಪಕ್ಕವೇ ಬಂದು ಪೃಥ್ವಿಯೂ ಕೂತನು. ಅಲ್ಲೇ ತನಕ ಗದ್ದಲ ತುಂಬಿದ ಕ್ಲಾಸ್ ಈಗ ಅಧ್ಯಾಪಕರ ಆಗಮನದಿಂದ ನಿಶ್ಶಬ್ದವಾಗಿತ್ತು. ಹಾಗೆಯೇ ಆ ತರಗತಿಯೊಳಗೆ ಕುಳಿತಿದ್ದ ಹಲವಾರು ಹುಡುಗಿಯರ ಕಣ್ಣು ಅವ್ಯಕ್ತ್ ಎಂಬ ಮುದ್ದು ಹುಡುಗನ ಕಡೆ ಹೋಗಿತ್ತು. ಎತ್ತರಕ್ಕೆ ತಕ್ಕ ತೂಕ, ಯೌವನದ ಗುರುತಾಗಿ ಮುಖದ ಮೇಲೆ ಚಿಗುರಿದ ಮೀಸೆ, ಗಡ್ಡ, ಇದೆಲ್ಲದರಿಂದ ಇನ್ನಷ್ಟು ಆಕರ್ಷಿತನಾಗಿ ಕಾಣುತ್ತಿದ್ದವನು ಮೊದಲ ದಿನವೇ ಹುಡುಗಿಯರ ಮನಸ್ಸನ್ನು ತನ್ನತ್ತ ಸೆಳೆದಿದ್ದನು. ಆದರೆ ಅವನ ಕಣ್ಣು ಮಾತ್ರ ಸಪ್ತಮಿಯ ಮೇಲೆಯೇ. ವಾರಿ ಕಣ್ಣಿನಿಂದ ಅವಳನ್ನೇ ನೋಡುತ್ತಿದ್ದವನ ಕೈಗೆ ಮೆಲ್ಲ ಚಿವುಟಿದ ಪೃಥ್ವಿ, ಏ ಅವಿ, ಎಲ್ಲೋ ಇದ್ದೀಯಾ? ಯಾವುದಾದ್ರೂ ಬೇರೆ ಲೋಕಕ್ಕೆ ಹೋಗ್ಬಿಟ್ಯಾ ಹೇಗೆ? ಅದು ಹೌದು, ನಾನು ಆವಾಗಲಿಂದ ನೋಡ್ತಾ ಇದ್ದೀನಿ, ನಿನ್ನ ಗಮನ ಯಾಕೋ ಬೇರೆ ಕಡೆ ಇರುವ ಹಾಗಿದೆ ಎಂದನು. ಹೌದು ಕಣೋ, ನನ್ನ ಮನಸ್ಸು ಯಾಕೋ ಇವತ್ತು ಬೇರೆ ಕಡೆ ವಾಲ್ತಾ ಇದೆ. ಯಾವಾಗಲೂ ನನ್ನ ಮಾತು ಕೇಳ್ತಿದ್ದ ನನ್ನ ಹೃದಯ ಇವತ್ತು ಯಾಕೋ ತಾಳ ತಪ್ತಾ ಇದೆ. ಹಳಿ ತಪ್ಪಿದ ರೈಲಿನ ಥರ ಆಗಿದೆ ನನ್ನ ಹೃದಯದ ಪರಿಸ್ಥಿತಿ ಎಂದು ನಕ್ಕು ಹೇಳಿದವನು ತನ್ನ ಎದೆಯನ್ನು ಸವರಿಕೊಂಡನು. ಅವನ ಮಾತು ಕೇಳಿ ತನ್ನ ಕಣ್ಣುಗಳನ್ನು ಕಿರಿದಾಗಿ ಮಾಡಿಕೊಂಡ ಪೃಥ್ವಿ, ಹಲೋ ಮಿಸ್ಟರ್ ಅವ್ಯಕ್ತ್ ಅವರೇ, ತಾವು ಏನು ಮಾತಾಡ್ತಾ ಇದ್ದೀರಾ ಅನ್ನೋದು ನನಗೆ ಸರಿಯಾಗಿ ಅರ್ಥ ಆಗ್ತಿಲ್ಲ. ನಿಮಗೂ ಗೊತ್ತಿದೆ ಅಲ್ವಾ ನಾನು ಅರ್ಥ ಮಾಡಿಕೊಳ್ಳೋದ್ರಲ್ಲಿ ತುಂಬ ಸ್ಲೋ ಅಂತ. ಕ್ಲಾಸ್ನಲ್ಲಿ ಸರಿಯಾಗಿ ಪಾಠ ಮಾಡಿದ್ರೇ ಅರ್ಥ ಆಗಲ್ಲ, ಅಂಥದ್ರಲ್ಲಿ ನೀನು ಹೀಗೆಲ್ಲ ಒಗಟಾಗಿ ಮಾತಾಡಿದ್ರೆ ಹೇಗೂ ಅರ್ಥ ಆಗುತ್ತೆ?
ಅದ್ಸರಿ, ನಿನ್ನ ಹೃದಯದ ಹಳಿನ ತಪ್ಪಿಸಿರೋ ಹುಡುಗಿ ಯಾರು? ಏನು ವಿಷಯ ಎಂದು ಕೇಳಿ ತುಟಿಯಂಚಿನಲ್ಲಿ ನಕ್ಕನು. ಏನೋ ಗೊತ್ತಿಲ್ಲ ಕಣೋ ಪೃಥ್ವಿ, ನನಗೆ ಯಾಕೋ ನಿನ್ನ ಹಾಗೇನೆ ಅನ್ನಿಸ್ತಿದೆ. ಯಾಕೋ ನಾನು ಲವ್ವರ್ ಬಾಯ್ ಆಗ್ತೀನಿ ಅನ್ನಿಸ್ತಿದೆ. ನನ್ನ ಹೃದಯದ ಹಳಿ ತಪ್ಪೋ ಹಾಗೆ ಮಾಡಿದ್ದು ಅವಳೇ ಕಣೋ. ಆ ಲಂಗ ದಾವಣಿ ಹಾಕೊಂಡು ಬಂದಿದ್ದಾಳೆ ಅಲ್ವಾ, ಗುಳಿಕೆನ್ನೆ ಸುಂದ್ರಿ, ಡಿಂಪಲ್ ಕ್ವೀನ್ ಅವಳೇ. ಇನ್ನು ಮುಂದೆ ಅವಳು ಈ ಅವ್ಯಕ್ತ್ ಅನ್ನೋ ಕಿಂಗ್ನ ಕ್ವೀನ್ ಎಂದು ತನ್ನ ಎದೆಯನ್ನು ಸವರುತ್ತ ನುಡಿದ ಅವ್ಯಕ್ತ್ ಅವನ ಕೈಯನ್ನು ಸಪ್ತಮಿಯ ಕಡೆ ತೋರಿಸಿದನು. ಗೆಳೆಯನ ಮಾತು ಕೇಳಿ ಆಶ್ಚರ್ಯ ಆಗಿತ್ತು ಪೃಥ್ವಿಗೆ. ಯಾಕೆಂದರೆ ಅವ್ಯಕ್ತ್ ಎಲ್ಲ ಹುಡುಗರ ಥರ ಅಲ್ಲ. ಹುಡುಗಿಯರೆಂದರೆ ಸಾಕು ಮಾರುದ್ದ ಓಡುತ್ತಿದ್ದವನು. ಅವನ ಆಕರ್ಷಣೀಯವಾದ ಮೈಕಟ್ಟಿಗೆ, ಅವನ ರೂಪಕ್ಕೆ ಮಾರು ಹೋಗದ ಹುಡುಗಿಯರೇ ಇಲ್ಲ. ಅದೆಷ್ಟೋ ಹುಡುಗಿಯರು ಅವನ ಸ್ನೇಹಕ್ಕೋಸ್ಕರ ಪ್ರೀತಿಗೋಸ್ಕರ ಹಂಬಲಿಸಿ ಅವನ ಹಿಂದೆ ಮುಂದೆ ಬರುತ್ತಿದ್ದರು. ಆದರೆ ಅವನು ಮೊದಲೇ ಹುಡುಗಿಯರಿಗೂ ತನಗೂ ಆಗಿ ಬರಲ್ಲ ಅನ್ನುವವನು. ಅವರೆಲ್ಲರಿಗೂ ಬುದ್ಧಿ ಹೇಳಿ ಕೊನೆಗೆ ಅವರು ಒಪ್ಪದೆ ಅಳಲು ಶುರು ಮಾಡಿದಾಗ ಅವರಿಗೆ ಬೈದು ಹೆದರಿಸಿ ತನ್ನಿಂದ ದೂರ ಇರುವಂತೆ ಹೇಳುತ್ತಿದ್ದನು. ಲೋ ಅವಿ, ಏನು ಹೇಳ್ತಾ ಇದ್ದೀಯಾ? ನೀನೇ ಈ ಮಾತನ್ನು ಹೇಳ್ತಿರೋದು ನನಗೆ ನಂಬೋದಕ್ಕೇನೆ ಆಗ್ತಿಲ್ಲ ಕಣೋ. ಇಲ್ಲಿ ತನಕ ಸಾಲು ಸಾಲು ಹುಡುಗಿಯರ ಹಿಂಡು ಹಿಂಡಲ್ಲಿ ಬಂದು ಪ್ರಪೋಸ್ ಮಾಡಿದ್ರು ಕೂಡ ಅವ್ರಿಗೆ ಯಾರಿಗೂ ಕೇರ್ ಅನ್ನದಿದ್ದ ನೀನು ಇವತ್ತು ಈ ವಿಲೇಜ್ ಬ್ಯೂಟಿಗೆ ಸೋತು ಹೋಗ್ಬಿಟ್ಯಾ? ನಿನ್ನ ಬಾಯಲ್ಲಿ ಇಂಥ ಮಾತನ್ನು ನಾನು ಇದೇ ಮೊದಲನೇ ಸಲ ಕೇಳ್ತಾ ಇರೋದು. ಏನಿದು ಪ್ರಪಂಚದ ಮೂರನೇ ಅದ್ಭುತ? ಈಗೇನಾದರೂ ನೀನು ರಿಜೆಕ್ಟ್ ಮಾಡಿದ ಆ ಹುಡುಗಿಯರು ಇರಬೇಕಾಗಿತ್ತು. ಪಾಪ ಹೊಟ್ಟೆ ಉರ್ಕೊಂಡು ಆ ಹುಡುಗಿಗೂ ನಿನಗೂ ಶಾಪ ಹಾಕ್ತಾ ಇದ್ರು. ಅಲ್ಲ ಕಣೋ, ಆ ಹುಡುಗಿ ಯಾರು ಅಂತ ಗೊತ್ತಿಲ್ಲ, ಇದಕ್ಕಿಂತ ಮುಂಚೆ ಅವಳನ್ನು ಎಲ್ಲಿ ಕೂಡ ನೋಡಿದ್ದಿಲ್ಲ. ಅಂದಮೇಲೆ ಅದು ಹೇಗೋ ನಿನಗೆ ಅವಳು ಇಷ್ಟು ಬೇಗ ಇಷ್ಟ ಆಗ್ಬಿಟ್ಲು? ಪ್ರಪೋಸ್ ಮಾಡಿದ ಹುಡುಗಿಯರಲ್ಲಿ ಇಲ್ಲದದ್ದನ್ನು ಇವಳಲ್ಲಿ ಅದೇನು ಕಂಡೆ? ಅಂತ ಸ್ಪೆಷಲ್ ಏನಿದೆ ಅವಳಲ್ಲಿ ಎಂದನು ಪೃಥ್ವಿ. ನನಗೂ ಗೊತ್ತಿಲ್ಲ ಕಣೋ, ಆದರೆ ಅವಳಲ್ಲಿ ಏನೋ ಮ್ಯಾಜಿಕ್ ಇದೆ. ಇಲ್ಲದಿದ್ದರೆ ನೋಡಿದ ಮೊದಲೇ ದಿನಾನೇ ಈ ಅವ್ಯಕ್ತ್ ಅನ್ನೋ ಹುಡುಗನ ಮನಸ್ಸು ಕದಿಯೋದಕ್ಕೆ ಆಗ್ತಾ ಇತ್ತಾ? ಯಾರಿಗೂ ಕೂಡ ಸೋಲದಿದ್ದ ನಾನು ಇವಳಿಗೆ ಅದು ಹೇಗೆ ಸೋತೇನೋ ಗೊತ್ತಾಗ್ತಿಲ್ಲ. ಮ್ಯಾಗ್ನೆಟ್ ಥರ ಸೆಳ್ಕೊಳ್ತಾ ಇದ್ದಾಳೆ ಎಂದು ಹೇಳಿ ಮತ್ತೆ ನಕ್ಕನು ಅವ್ಯಕ್ತ್. ಅಂದು ವಿದ್ಯಾರ್ಥಿಗಳೆಲ್ಲರಿಗೂ ಮೊದಲ ದಿನ ಆದ ಕಾರಣ ತರಗತಿಗೆ ಬಂದಿದ್ದ ಅಧ್ಯಾಪಕರು ಅವರೆಲ್ಲರ ಬಳಿಯೂ ತಮ್ಮ ತಮ್ಮ ಪರಿಚಯ ಮಾಡಿಕೊಳ್ಳಲು ಹೇಳಿದರು. ಎಲ್ಲ ವಿದ್ಯಾರ್ಥಿಗಳು ತಮ್ಮ ಹೆಸರನ್ನು ಹೇಳಿ ತಮ್ಮ ತಮ್ಮ ಜಾಗದಲ್ಲಿ ಕುಳಿತರು. ಈಗ ಸಪ್ತಮಿಯ ಸರದಿ. ಅವಳ ಸರದಿಗಾಗಿಯೇ ತುದಿಗಾಲಿನಲ್ಲಿ ನಿಂತು ಕಾಯುತ್ತಿದ್ದನು ಅವ್ಯಕ್ತ್. ಕುಳಿತಲ್ಲಿಂದ ಎದ್ದು ನಿಂತವಳು, ನಾನು ಸಪ್ತಮಿ ಶಾಸ್ತ್ರಿ ಎಂದು ತನ್ನ ಪರಿಚಯವನ್ನು ಚುಟುಕಾಗಿ ಹೇಳಿ ಕುಳಿತುಕೊಂಡಳು. ಅವಳ ಹೆಸರು ತಿಳಿಯುತ್ತಿದ್ದಂತೆಯೇ ವಾವ್, ನೈಸ್ ನೇಮ್ ಸಪ್ತಮಿ ಎಂದು ಯಾರಿಗೂ ಕೇಳದಂತೆ ಹೇಳಿದನು ಅವ್ಯಕ್ತ್. ನಿನ್ನ ಹುಡುಗಿ ಹೆಸರು ಸಪ್ತಮಿ ಅಂತೆ ಕಣೋ, ಅವಳು ಬ್ರಾಹ್ಮಣ ಆಗಿರಬೇಕು. ನನಗ್ಯಾಕೋ ಇದು ಸರಿ ಕಾಣಿಸ್ತಿಲ್ಲ. ನಿನ್ನ ಲವ್ ಸಕ್ಸಸ್ ಆಗೋದು ನನಗ್ಯಾಕೋ ಡೌಟ್. ಅವಳ ಮನೆಯಲ್ಲಿ ನಿಮ್ಮಿಬ್ಬರ ಪ್ರೀತಿನ ಒಪ್ಕೊಳ್ಳೋದಿಲ್ಲ ಅನಿಸುತ್ತೆ. ನೀನು ಬೇರೆ ಯಾರನ್ನಾದರೂ ನೋಡ್ಕೊಳ್ಳು, ಅದೇ ವಾಸಿ ಎಂದ ಪೃಥ್ವಿಯ ಕೈಗೆ ಚಿವುಟಿದ ಅವ್ಯಕ್ತ್. ನಿನಗೇನು ಅನ್ನಿಸುತ್ತೆ? ಪ್ರೀತಿಗೆ ಜಾತಿ ಧರ್ಮ ಮುಖ್ಯ ಅಂತ ಅನಿಸುತ್ತಾ? ನೀನು ನನ್ನ ಫ್ರೆಂಡ್ ಕಣೋ. ಒಬ್ಬ ಫ್ರೆಂಡಾಗಿ ತನ್ನ ಗೆಳೆಯನ ಲವ್ ಸಕ್ಸಸ್ ಆಗಲಿ ಅಂತ ಹೇಳೋದು ಬಿಟ್ಟು ನಾನು ಅವಳಿಗೆ ಪ್ರಪೋಸ್ ಮಾಡೋದಕ್ಕಿಂತ ಮುಂಚೆನೇ ನನ್ನ ಲವ್ಗೆ ಅಪಶಕುನ ಮಾತಾಡ್ತಾ ಇದ್ದೀಯಲ್ಲ, ನೀನು ಒಬ್ಬ ಫ್ರೆಂಡ್ ಡಬ್ಬ ನನ್ನ ಮಗ, ಪ್ರೀತಿಗೆ ಜಾತಿ ಗೀತಿ ಧರ್ಮ ಎಲ್ಲ ಇರೋದಿಲ್ಲ ಕಣೋ. ಪ್ರೀತಿ ಅನ್ನೋದೊಂದು ಪವಿತ್ರವಾದ ಸಂಬಂಧ, ಅದು ಜಾತಿ ಧರ್ಮಕ್ಕಿಂತಲೂ ಮಿಗಿಲಾದದ್ದು. ಪ್ರೀತಿ ಮಾಡೋದಕ್ಕೆ ಜಾತಿ ಮುಖ್ಯ ಅಲ್ಲ, ಮನಸ್ಸು ಮುಖ್ಯ. ಅವಳು ಯಾವ ಜಾತಿ ಆದರೂ ಪರವಾಗಿಲ್ಲ, ನನಗೆ ಅವಳು ಇಷ್ಟ ಆಗಿದ್ದಾಳೆ, ಒಟ್ಟಿನಲ್ಲಿ ಬೇಕು. ಅವಳ ಮನೆಯವರನ್ನು ಒಪ್ಪಿಸೋ ಜವಾಬ್ದಾರಿ ನಂದು. ಮೊದಲು ಇವಳು ಒಪ್ಕೊಳ್ಳಿ, ಆಮೇಲೆ ಅವಳ ಮನೆಯವರನ್ನು ನಾನು ನೋಡ್ಕೊಳ್ತೀನಿ. ಯಾವುದಕ್ಕೂ ಮೊದಲು ಇವತ್ತು ಕಾಲೇಜಿಂದ ಮನೆಗೆ ಹೋಗೋದಕ್ಕಿಂತ ಮುಂಚೆ ಅವಳನ್ನು ಮೀಟ್ ಮಾಡಿ ಮಾತಾಡಿನೇ ಹೋಗೋದು ನಾನು. ಅವಳ ಮನಸ್ಸಲ್ಲಿ ಬೇರೆ ಯಾರಾದರೂ ಇದ್ದಾರಂತ ತಿಳ್ಕೋಬೇಕು. ನನ್ನ ಲವ್ ನನ್ನ ಕೈಗೆ ಸಿಗೋದಕ್ಕಿಂತ ಮುಂಚೆನೇ ಕೈ ತಪ್ಪಿ ಹೋಗೋ ಹಾಗೆ ಮಾತಾಡಬೇಡ ಎಂದನು. ಅವನ ಮಾತಿಗೆ ತಲೆ ಕೆರೆದುಕೊಂಡ ಪೃಥ್ವಿ, ನಾನು ಹೇಳಿದ್ದು ಹಾಗಲ್ಲ ಕಣೋ, ನಿನ್ನ ಲವ್ ಎಕ್ಕುಟ್ಟು ಹೋಗಲಿ ಅಂತ ನಾನೇನು ಹೇಳಿಲ್ಲ. ನನ್ನ ಫ್ರೆಂಡ್ ಕಣೋ ನೀನು, ನಿನ್ನ ಪ್ರೀತಿ ಸಕ್ಸಸ್ ಆಗದೆ ಇರಲಿ ಅಂತ ನಾನು ಬೇಡ್ಕೊಳ್ತೀನ? ನನ್ನ ಮಾತಿನ ಅರ್ಥ ಏನಂದರೆ, ಅವಳು ಬ್ರಾಹ್ಮಿನ್, ಹಾಗೊಂದು ವೇಳೆ ಅವಳು ಆಗಿದ್ದರೆ ಅವಳ ಮನೆಯವರು ನಿನಗೆ ಮದುವೆ ಮಾಡಿಕೊಡೋದು ಡೌಟ್ ಅಂತ ಅನ್ನಿಸ್ತಿದೆ. ಅವರು ವೆಜ್, ನಾವು ನಾನ್ ವೆಜ್, ಅದರಲ್ಲೂ ನಿನ್ನ ಕ್ಯಾಸ್ಟ್ ಬೇರೆ ಅವಳ ಕ್ಯಾಸ್ಟ್ ಬೇರೆ. ಯೂಶ್ವಲಿ ಬ್ರಾಹ್ಮಣರ ಮನೆಯ ಹೆಣ್ಣು ಮಕ್ಕಳನ್ನು ಬೇರೆ ಜಾತಿಯ ಮನೆಯವರಿಗೆ ಕೊಡೋದಕ್ಕೆ ಒಪ್ಕೊಳ್ಳೋದಿಲ್ಲ ಅಲ್ವಾ? ಅದಕ್ಕೆ ಹಾಗೆ ಹೇಳಿದೆ ಅಷ್ಟೇ, ಬೇಜಾರು ಮಾಡ್ಕೋಬೇಡ ಎಂದು ಹೇಳಿ ಸುಮ್ಮಗಾದನು. ನೀನು ಸ್ವಲ್ಪ ಸುಮ್ಮನೆ ಇರು, ಈ ವಿಷಯನ ನಂಗೆ ಬಿಡು, ನಾನೇ ನೋಡ್ಕೊಳ್ತೀನಿ ಎಂದು ಹೇಳಿ ತನ್ನ ದೃಷ್ಟಿಯನ್ನು ಸಪ್ತಮಿಯ ಕಡೆಗೆ ಹರಿಸಿದವನು, ನೀನು ಬ್ರಾಹ್ಮಣರ ಮನೆ ಹುಡುಗಿ ಆದರೂ ಪರವಾಗಿಲ್ಲ ಕಣೆ, ಒಟ್ಟಿನಲ್ಲಿ ಈ ಅವ್ಯಕ್ತಿಗೆ ನೀನು ಹಿಡಿಸಿದ್ದೀಯ, ಸೊ ನನಗೆ ನೀನು ಬೇಕು. ಬೇಕಾದರೆ ನಾನು ನಿನ್ನ ಕ್ಯಾಸ್ಟ್ಗೆ ನನ್ನ ಕ್ಯಾಸ್ಟನ್ನ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಬೇಕಾದರೆ ನಿಂಗೋಸ್ಕರ ನಾನ್ ವೆಜ್ ಬಿಟ್ಬಿಟ್ಟು ವೆಜ್ನೇ ತಿಂದ್ಕೊಂಡಿರ್ತೀನಿ ಮೂರು ಹೊತ್ತು ಕೂಡ, ಎಲ್ಲನೂ ತ್ಯಾಗ ಮಾಡ್ತೀನಿ ಎಂದು ಹೇಳಿ ನಕ್ಕನು ಅವ್ಯಕ್ತ್. ಅವನನ್ನು ನೋಡಿ ಹಣೆ ಚಚ್ಚಿಕೊಂಡ ಪೃಥ್ವಿ, ಕರ್ಮ ಕರ್ಮ, ಅವಳು ಯಾರು ಅಂತಲೇ ಗೊತ್ತಿಲ್ಲ ನೋಡಿ, ಇನ್ನು ಒಂದು ಗಂಟೆ ಕೂಡ ಆಗಿಲ್ಲ, ಮಾತಿಲ್ಲ ಕತೆ ಇಲ್ಲ, ಅಷ್ಟು ಬೇಗ ಅವಳ ಪ್ರೀತಿಗೆ ಬಿದ್ದುಬಿಟ್ಟ ಇವನು. ಇನ್ನು ಇದೆಲ್ಲ ಅದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ದೇವರೇ ಬಲ್ಲ. ಅಂತೂ ಬ್ರಹ್ಮಚಾರಿ ಆಗಬೇಕಾಗಿದ್ದವನು ಯಾಕೋ ಪ್ರೇಮಾಚಾರಿ ಆಗ್ತಾ ಇದ್ದಾನೆ ಅನಿಸುತ್ತೆ. ಒಂದೇ ದಿನಕ್ಕೆ ಇಷ್ಟೊಂದು ಬದಲಾವಣೆನ? ಉಫ್, ಅದೇನೇ ಆಗಲಿ ಕೊನೆಗೂ ನಮ್ಮ ಹುಡುಗ ಹಳ್ಳಕ್ಕೆ ಬಿದ್ದ, ಅಷ್ಟು ಸಾಕು ಎಂದು ಹೇಳಿಕೊಂಡು ನಕ್ಕನು ಪೃಥ್ವಿ. ಮುಂದುವರಿಯುವುದು.